ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಒಂದು ಕಾಲದಲ್ಲಿ ಬೇಕಾದಷ್ಟು ಸಂಪತ್ತು ಇತ್ತು, ಈಗ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟೆ. ನಾನು ಪುನಃ ಸಂಪತ್ತನ್ನು ಪಡೆದುಕೊಳ್ಬೇಕು. ಸಾಮಾನ್ಯ ಇಂಥ ಸನ್ನಿವೇಶ ಅನೇಕರ ಮನೆಯಲ್ಲಿರುತ್ತೆ. ಗಳಿಸಿರ್ತಾರೆ, ಕಳ್ಕೊಂಡು ಬಿಡ್ತಾರೆ. ಪುನಃ ಗಳಿಸ್ಲಿಕ್ಕೆ ಮೊದಲಿಂದ ಆಯುಷ್ಯವನ್ನು ತೇಬೇಕಾಗುತ್ತೆ. ಎಂಥ ವಿಚಿತ್ರ ಸಂಕಟ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ದುಃಖವನ್ನು ಮನಸ್ಸಿನೊಳಗೆ ಅವರು ಅನುಭವಿಸ್ತಾರೆ. ಹಾಗೆ ಕೊರಗಕ್ಕೊಂತ ಅಂದರೆ ಅದೇ ಥರ ದುಃಖವನ್ನು ಅನುಭವಿಸ್ತಾ ಕೂತ್ಕೊಳ್ಳೋಕ್ಕಿಂತ ಏನು ಮಾಡಿದ್ರೆ ತಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನಿಲ್ತಾಳೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಪರಮಾತ್ಮನ ಬಳಿ ಸಾಕ್ಷಾತ್ ಸೌಭಾಗ್ಯ ಲಕ್ಷ್ಮೀದೇವಿಯರೇ ಹೇಳ್ತಾ ಹೋಗ್ತಾರೆ. 6 ಗುಣಗಳು ಯಾರ ಮನೆಯಲ್ಲಿರುತ್ತೋ ಅವರ ಸಂಪತ್ತೆಲ್ಲವೂ ನಾಶವಾಗಿದ್ದರೆ ಪುನಃ ನಾನು ಅವ್ರ ಮನೇಲಿ ಹೋಗಿ ವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ಏನು 6 ಗುಣಗಳು ಯಾವುದು ಅಂದರೆ ಸುಲಭ ಇದೆ, ಅಷ್ಟೇನು ಕಷ್ಟ ಇಲ್ಲ. ಶಿರಸ್ಸುಧೌತಂ ಚರಣೌ ಶುದ್ಧ ಸುಮಾರ್ಜಿತೌ ವರಾಂಗನಾ ಮೈಥುನಮಲ್ಪ ಭೋಜನಂ ಅನಗ್ನಶಾಯಿತ್ವಮಪವ್ಯಮೈಥುನಂ ಚಿರಂ ಪ್ರಣಷ್ಟಂ ಶ್ರಿಯಮಾನಯಂತಿ ಷಟ್. ಯಾವತ್ತೂ ಕೂಡ ನಿತ್ಯವೂ ತಲೆ ಸ್ನಾನವನ್ನು ಮಾಡಬೇಕು. ತಲೆಯನ್ನು ಶುದ್ಧವನ್ನಾಗಿ ಮಾಡಿಕೊಳ್ಬೇಕು. ಅಂತಹವರ ಮನೆಯಲ್ಲಿ ಕಳೆದು ಹೋದ ಸಂಪತ್ತು ವಾಪಸ್ ಬರುತ್ತೆ. ಮತ್ತು ಅಶೌಚಕ್ಕೆ ಹೋದಾಗ ಪಾದ ಪ್ರಕ್ಷಾಳನೆ ಮಾಡಿಕೊಳ್ಳೇಬೇಕು, ಕಾಲು ತೊಳ್ಕೊಳ್ಬೇಕು. ಅಂತಹವರ ಮನೆಯಲ್ಲಿ ಕಳೆದು ಹೋದ ಸಂಪತ್ತು ವಾಪಸ್ ಬರುತ್ತೆ. ಮತ್ತು ಒಳ್ಳೆ ಕುಲದ ಸ್ತ್ರೀಯನ್ನು, ಒಳ್ಳೆಯ ಚಾರಿತ್ರ್ಯ ಹೊಂದಿರುವ ಸ್ತ್ರೀಯನ್ನು ಮದುವೆ ಆಗಬೇಕು. ಅಂಥವರ ಮನೆಯಲ್ಲಿ ಕಳೆದು ಹೋದ ಸಂಪತ್ತು ವಾಪಸ್ ಬರುತ್ತೆ ಅಷ್ಟೇ ಅಲ್ಲ, ಅದು ಸ್ಥಿರವಾಗಿ ಇರುತ್ತೆ. ಮತ್ತು ಊಟ ಮಾಡಬೇಕಾದ್ರೆ ಕಂಠಮಠ ಊಟ ಅಂತಾರಲ್ಲ, ಹಾಗೆ ಮಾಡಬಾರ್ದು. ಒಂದು 75% ಮಾತ್ರ ಊಟ ಮಾಡಬೇಕು, ಸ್ವಲ್ಪ ಕಮ್ಮಿ ಊಟ ಮಾಡಬೇಕು. ಮಲಗಿಕೊಳ್ಳುವಾಗ ಬಟ್ಟೆಯನ್ನು ಉಟ್ಕೊಂಡೇ ಮಲ್ಕೊಳ್ಬೇಕು. ಮತ್ತು ಹಗಲಿನ ಸಮಯದಲ್ಲಿ ಸಂಭೋಗಾದಿಗಳನ್ನು ಮಾಡಬಾರ್ದು. ಈ 6 ಗುಣಗಳು ಯಾರ ಮನೆಯಲ್ಲಿರುತ್ತೋ ಅವರ ಮನೆಯಲ್ಲಿ ಕಳೆದು ಹೋದ ಸಂಪತ್ತು ಪುನಃ ಬರುತ್ತೆ ಹಾಗೂ ಅಲ್ಲಿ ಸೌಭಾಗ್ಯಲಕ್ಷ್ಮಿ ಸ್ಥಿರವಾಗಿ ವಾಸ ಮಾಡ್ತೀನಿ ಎಂಬುದಾಗಿ ಸಾಕ್ಷಾತ್ ಲಕ್ಷ್ಮೀದೇವಿಯರು ಭಗವಂತನ ಮುಂದೆ ಹೇಳ್ತಾರೆ. ಮತ್ತು ಅಷ್ಟೇ ಇಲ್ಲ, ಇನ್ನೂ ಕೆಲವು ಗುಣಗಳಿವೆ. ಸಮಾರ್ಜನೀರಜೋ ವಾತಂ ನಿರ್ಗುಂಡೀಂ ಲಕುಚಂ ತಥಾ ರಾತ್ರೋ ಬಿಲ್ವಂಚ ಶಾಕಂಚ ಕಪಿತ್ಥಂ ವರ್ಜಯೇದ್ಧದಿ.
ಈ ರಾತ್ರಿಯ ಕಾಲದಲ್ಲಿ ಮೊಸರು ಊಟ ಮಾಡಬಾರ್ದು. ಹಾಗೂ ಗುಡಿಸಿದಾಗ ಗಾಳಿ ಬರುತ್ತಲ್ಲ, ಅದು ನಮ್ಮ ಮೈಗೆ ತಾಕಬಾರ್ದು. ಲಕ್ಕಿ ನಿರ್ಗುಂಡಿಯನ್ನು ಸ್ವೀಕಾರ ಮಾಡಬಾರ್ದು. ಲಕ್ಕಿ ಗಿಡ ಅಂತಾರಲ್ಲ, ಅದನ್ನು ಸ್ವೀಕಾರ ಮಾಡಬಾರ್ದು. ಮತ್ತು ಈ ರಾತ್ರಿಯ ಕಾಲದಲ್ಲಿ ಕೆಲವೊಂದನ್ನೆಲ್ಲ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಲಕುಚ ಹಾಗೂ ಬಿಲ್ವಫಲ, ಬೇಲದ ಹಣ್ಣು, ಕಪಿತ್ಥ ಫಲ ಇದನ್ನೆಲ್ಲವನ್ನು ಕೂಡ ರಾತ್ರಿಯ ಕಾಲದಲ್ಲಿ ತಿನ್ನಬಾರ್ದು. ಹೀಗೆ ಹೇಳುವ ಮೂಲಕ ಸ್ನಾನ ಮಾಡಿದ ಮೇಲೆ ಎಣ್ಣೆ ಹಚ್ಕೊಳ್ಬಾರ್ದು. ಸ್ವಗಾತ್ರಾಸನಯೋರ್ವಾದ್ಯಮಪೂತಂ ಮೂರ್ಧಪಾದಯೋ ಉಚ್ಚಿಷ್ಟ ಸ್ಪರ್ಶನ ಮೂರ್ಧ್ನಿ ಸ್ನಾನಾಭ್ಯಂಕಂ ಚ ವರ್ಜಯೇತ್. ಶರೀರವನ್ನೇ ವಾದ್ಯವನ್ನಾಗಿ ಮಾಡಿಕೊಂಡು ಬಾರಿಸ್ತಾ ಕೂತ್ಕೊಳ್ತಾರೆ. ಇನ್ನು ಎಂಜಲನ್ನು ಮೈಗೆಲ್ಲ ತಾಕಿಸಿಕೊಳ್ತಾರೆ. ಸ್ನಾನ ಮಾಡಿದ ಮೇಲೆ ಎಣ್ಣೆಯನ್ನು ಹಚ್ಕೊಳ್ತಾರೆ. ಹೀಗೆಲ್ಲ ಯಾರು ಮಾಡ್ತಾರೋ ಅಂಥವರ ಮನೆಯಲ್ಲಿ ಕಳೆದು ಹೋದ ಸಂಪತ್ತು ವಾಪಸ್ ಬರಲ್ಲ. ಅವರು ಹಾಗೆ ಅವರು ಬಡತನವನ್ನು ಹೊಂದಿಬಿಡ್ತಾರೆ ಅಂತ ಲಕ್ಷ್ಮೀದೇವಿ ಹೇಳುವಂತಹ ಕೆಲವೊಂದು ಮಾತುಗಳು. ಇಲ್ಲಿ ನಾವು ಗಮನಿಸಬೇಕಾದ್ದೇನು ಅಂತಂದರೆ ಇಷ್ಟೇ ವಿಚಾರ. ನಾವು ಕಳೆದುಕೊಂಡು ಬಿಡ್ತೀವಿ. ಕಳೆದುಕೊಂಡ ಮೇಲೆ ಹಣ ಬರಬೇಕು ಅಂತ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಅಥವಾ ನಾವು ಎಲ್ಲಿ ಹಣವನ್ನು ಕಳೆದುಕೊಂಡಿದ್ದೀವೋ ಅಲ್ಲೇ ಪ್ರಯತ್ನ ಪಡಲಿಕ್ಕೆ ನಾವು ಮನಸ್ಸು ಮಾಡ್ತಾ ಹೋಗ್ತೀವಿ. ಹಾಗೆ ಮಾಡೋಕ್ಕಿಂತ ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡಲಿಕ್ಕೆ ಪ್ರವೃತ್ತಿ ಮಾಡಬೇಕು. ಲಕ್ಷ್ಮೀದೇವಿಯ ಆರಾಧನೆ ಅಂತಂದರೆ ಲಕ್ಷ್ಮೀ ಪೂಜೆ ಮಾಡೋದು, ವೈಭವದಲ್ಲಿ ಮಂಗಳಾರತಿ ಮಾಡೋದು, ವೈಭವದಲ್ಲಿ ಲಕ್ಷ್ಮೀದೇವಿ ಫೋಟೋ, ಲಕ್ಷ್ಮೀದೇವಿ ಪ್ರತೀಕ ಕೆಲವು ಹೂವುಗಳನ್ನು ಸಮರ್ಪಣೆ ಮಾಡೋದು ಇದಲ್ಲ. ಈ ರೀತಿಯಾದ ಪೂಜೆ ಪುನಸ್ಕಾರಗಳಿಂದ ಅವ್ರಿಗಾಗಬೇಕಾದ್ದೇನೂ ಇಲ್ಲ. ಸ್ವತಃ ಲಕ್ಷ್ಮೀದೇವಿಯರೇ ಭಗವಂತನ ಬಳಿ ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಧರ್ಮ ಉಳಿಯುವಂತೆ ಮಾಡಿ, ನಿಮ್ಮ ಮನೆಯನ್ನು ಸ್ವಚ್ಛವನ್ನಾಗಿ ಇಟ್ಕೊಳ್ಳಿ, ಹಾಗೂ ಧರ್ಮಶಾಸ್ತ್ರದಲ್ಲಿ ಯಾವ ಕಾಲದಲ್ಲಿ ಏನೇನು ತಿನ್ನಬೇಕು ಅಂತ ಹೇಳಿದಾರೆ ಅದನ್ನೇ ತಿನ್ನಬೇಕು, ನಿಮ್ಮ ಶರೀರವನ್ನು ಪವಿತ್ರವನ್ನಾಗಿ ಕಾಣಬೇಕು, ಆಗ ನಿಮ್ಮ ಮನೆಯಲ್ಲಿ ನಾನು ಬಂದು ನೆಲೆಸ್ತೀನಿ. ಅದು ಹಣ ಕಸ್ಕೊಂಡಿರೋದು ಯಾರೋ ವ್ಯಕ್ತಿಗಳು ಅಂತ ಅಂದ್ಕೊಳ್ಬೇಡಿ, ನಾನೇ ಕಸಿದುಕೊಂಡಿರ್ತೀನಿ, ನಾನು ಮತ್ತೊಂದು ಕಡೆಯಿಂದ ನಿಮಗೆ ಹಣವನ್ನು ತೆಗೆದುಕೊಂಡು ಕೊಡ್ತೀನಿ. ಹೀಗೆ ಲಕ್ಷ್ಮೀದೇವಿಯರೇ ಹೇಳ್ತಾರೆ. ಹಾಗಾಗಿ ನಾವು ಕಳೆದು ಹೋದ ಸ್ಥಳದಿಂದಲೇ ಹಣ ಬರಬೇಕು ಅಂತೆಲ್ಲ ನಾವು ಭಾವಿಸಬಾರ್ದು. ಅದಕ್ಕಿಂತ ಧರ್ಮರಕ್ಷಣೆ ನಮ್ಮ ಮನೆಯಲ್ಲಿ ಆಗುವಂತೆ ನಾವು ಪ್ರಯತ್ನವನ್ನು ಪಡ್ತಾ ಹೋದರೆ ನಮಗೆ ಯಥೇಚ್ಛವಾಗಿ ಹಣ, ಸಂಪತ್ತು, ಧನ, ಕನಕ ಎಲ್ಲವೂ ಕೂಡ ಪ್ರಾಪ್ತವಾಗುತ್ತೆ. ಸತ್ಯ ಮಾರ್ಗದಲ್ಲಿರಬೇಕು, ಅನ್ಯಾಯಗಳನ್ನು ಮಾಡಬಾರ್ದು, ಮತ್ತೊಬ್ಬರು ಸಂತೋಷದಿಂದ ಕೊಟ್ಟದ್ದನ್ನು ಮಾತ್ರ ಸ್ವೀಕಾರ ಮಾಡಬೇಕು, ನ್ಯಾಯ ಮಾರ್ಗದಲ್ಲಿ ಜೀವನವನ್ನು ನಡೆಸಬೇಕು. ಆಗ ನಮಗೆ ಗಳಿಸಿದ್ದು ಉಳಿಯುತ್ತೆ. ಹೀಗೆ ಆ ನಮ್ಮ ಮನೆಯಲ್ಲಿ ಧರ್ಮದ ವಾತಾವರಣ ನೆಲೆಸಲಿ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಶ್ರೀಮತಿ ಪ್ರಿಯಾ ರಾಘವೇಂದ್ರ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ.
ಇವರು ಗುರುರಾಯರ ವಿಶೇಷ ಭಕ್ತರಾಗಿದ್ದಾರೆ. ಗುರುರಾಯರ ಬಗ್ಗೆ ಹೃದಯಂಗಮವಾಗಿ ಮಾತನಾಡ್ತಾರೆ. ಅವರ ಮಾತುಗಳನ್ನು ಈಗ ಕೇಳೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾವು ರಾಯರ ಆರಾಧನೆ ಮತ್ತು ಸೇವೆ ಪೂಜೆಯನ್ನು ನಾವು ಮೊದಲಿಂದ ಮನೆಯಲ್ಲಿ ನಮ್ಮ ಕುಟುಂಬದವರೆಲ್ಲ ಕೂಡ ಮಾಡ್ಕೊಂಡು ಬರ್ತಾಯಿದ್ದೀವಿ ಸುಮಾರು ವರ್ಷಗಳಿಂದ. ಇನ್ನು ರಾಯರ ನಾಮಲೇಖನ ಯೂಟ್ಯೂಬ್ ಚಾನಲ್ ಅಂತ ಪರಿಮಳ ಗ್ರಂಥ ಯೂಟ್ಯೂಬ್ ಚಾನಲನ್ನು ನೋಡಿ ನಾನು ಕೂಡ ರಾಯರ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನ ಬರೀಬೇಕಂತ ನನ್ನಲ್ಲಿ ರಾಯರಿಂದ ಪ್ರೇರಣೆಯಾಗಿ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನ ರಾಯರ ಆಶೀರ್ವಾದ ಸಂಪೂರ್ಣಗೊಳಿಸಿದ್ದೀವಿ. ಇನ್ನೂ 10 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಮಾಡಬೇಕಂತ ರಾಯರಿಂದ ಪ್ರೇರಣೆಯಾಗಿ ಅದು ಕೂಡ ರಾಯರು ನಮ್ಮಿಂದ ಯಶಸ್ವಿಯಾಗಿ ಮಾಡ್ತಾರೆ ಅಂತ ಭಾವಿಸಿದ್ದೀವಿ. ಇನ್ನು ರಾಯರ ನಾಮಲೇಖನ ಬರೆಯುವ ಸಮಯದಲ್ಲಿ ನಮಗಾದಂಥ ಅನುಭವಗಳು ಹೇಳ್ಕೊಳ್ಳೋಕೆ ನಮ್ಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಮನೆಯಲ್ಲಿ ಮೊದಲಿಂದ ನಮ್ಮಲ್ಲಿ ನಮ್ಮ ಮನೆಯವರಲ್ಲಿ ತುಂಬ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಆಗೋದು, ಕಿರಿಕಿರಿ ಆಗೋದು, ನೆಮ್ಮದಿ ಶಾಂತಿ ಅನ್ನೋದು ನಮ್ಮ ಮನೆಯಲ್ಲಿ ಇರಲಿಲ್ಲ. ಇನ್ನು ಹಣದ ಸಮಸ್ಯೆ ಅಂತೂ ತುಂಬಾ ಇತ್ತು. ರಾಯರ ನಾಮಲೇಖನ ಬರೆಯೋದು ಸ್ಟಾರ್ಟ್ ಮಾಡಿದ ಆವಾಗಿನಿಂದ ನಮ್ಮಲ್ಲಿ ಜಗಳ ಅನ್ನೋದು ಇವಾಗಿಲ್ಲ. ನೆಮ್ಮದಿ ಶಾಂತಿ ವಾತಾವರಣ ಇದೆ ಮನೆಯಲ್ಲಿ, ಅನ್ಯೋನ್ಯವಾಗಿದ್ದೀವಿ ನಾವು. ಮತ್ತು ಹಣಕಾಸಿನ ವಿಚಾರದಲ್ಲಂತೂ ಕೂಡ ಮನೆಯಲ್ಲಿ ಯಾವುದೇ ರೀತಿಯಾಗಿ ಹಣಕಾಸಿನ ಸಮಸ್ಯೆಗಳು ಏನೇ ಬಂದರೂ ರಾಯರ ಆಶೀರ್ವಾದದಿಂದ ಎಲ್ಲವೂ ಕೂಡ ಸುಲಲಿತವಾಗಿ ಎಲ್ಲವೂ ಕೂಡ ಸಮಸ್ಯೆಗಳು ಬಗೆಹರಿತಾ ಇದ್ದಾವೆ. ಇನ್ನೂ ಹೇಳಬೇಕಂತಂದರೆ ರಾಯರ ಮಹಿಮೆ ಹೇಳೋದಂದರೆ ತುಂಬಾ ಇದ್ದಾವೆ. ಅದರಲ್ಲಿ ನಾಮಲೇಖನ ಬರೆಯೋ ಟೈಮ್ ನನಗಾದ 2 ಅನುಭವಗಳನ್ನು ನಾನಿಲ್ಲಿ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಮೊದಲನೇದು ಒಂದೇನೆಂದರೆ, ನನಗೆ ರಾಯರ ಗುರುವಾರ ಅವತ್ತು ಬೆಳಗಿನ ಜಾವದಲ್ಲಿ ರಾಯರ ಸ್ವಪ್ನದಲ್ಲಿ ನನಗೆ ಬಂದಿದ್ದರು. ನಾನು ರಾಯರ ಮಠಕ್ಕೆ ಹೋಗಿದ್ದೀನಿ. ರಾಯರ ಮಠದಲ್ಲಿ ರಾಯರ ದರ್ಶನ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಮರೆಯಲ್ಲಿ ಒಂದು ಭಯಾನಕವಾದಂಥ ಒಂದು ಪಿಶಾಚಿ ಅಂತಲೇ ಹೇಳ್ಬೋದು. ಅದು ಮರೆಯಲ್ಲಿ ನಿಂತು ನನ್ನನ್ನೇ ಗಮನಿಸ್ತಾ ಇತ್ತು. ನಾನು ತುಂಬ ಭಯಭೀತಳಾಗ್ಬಿಟ್ಟು ನಾನು ರಾಯರಿಗೆ ಬೇಡ್ಕೊಳ್ತಾ ಇದ್ದೀನಿ, ರಾಯರೇ ರಾಯರೇ ಅಂತ ನಾನು ಬೇಡ್ಕೊಳ್ತಾ ಇದ್ದೆ. ಆ ಟೈಮಲ್ಲಿ ಯಾರೋ ನನಗೆ ಯಾರೋ ಹೇಳಿದ ಹಾಗೆ ನಾನು ತುಪ್ಪದ ದೀಪವನ್ನು ರಾಯರಿಗೆ ಹಚ್ತೀನಿ ಅಂತ ಯಾರೋ ನನಗೆ ಹೇಳಿದಾಗಾಯಿತು. ಅಷ್ಟಕ್ಕೆ ನನಗೆ ಸ್ವಪ್ನದಿಂದ ಎಚ್ಚರಗೊಂಡ್ಬಿಟ್ಟೆ. ಅದೇ ದಿನ ಗುರುವಾರ ದಿನವೇ ನಮ್ಮ ಅಪ್ಪ ಅವರಿಗೆ ರೋಡ್ ಆಕ್ಸಿಡೆಂಟ್ ಆಗಿ ಅವರು ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಕೋಮಾ ಸ್ಟೇಜಿಗೆ ಹೋಗ್ಬಿಟ್ಟಿದ್ರು. ಅದೇ ನನ್ನ ಮೇಲೆ ರಾಯರು ಈ ಥರ ಸೂಚನೆ ನೀಡಿದ್ದಾರೆ ಅನ್ನೋದು ಬಿಟ್ಟು ನಾನು ರಾಯರ ಮಠಕ್ಕೆ ಹೋಗಿ ರಾಯರಿಗೆ ತುಪ್ಪದ ಸೇವೆಯನ್ನು ಆರತಿಯನ್ನು ನಾನು ಮಾಡಿದಾಗ ರಾಯರ ಮೃತ್ತಿಕೆ ಮತ್ತು ಮಂತ್ರಾಕ್ಷತೆಯನ್ನು ಕೊಡ್ತಾ ಬಂದೆ ನಮ್ಮ ಅಪ್ಪಾಜಿಯವರಿಗೆ. ಆವಾಗಿಂದ ಅವರು ಒಂದು ವಾರದೊಳಗಡೆ, ನೆಕ್ಸ್ಟ್ ಗುರುವಾರದೊಳಗಡೆ ಆರೋಗ್ಯ ಫುಲ್ಲು ಚೇತರಿಸ್ಕೊಂಡು ಅವರು ಇವಾಗ ತುಂಬ ಹುಷಾರಾಗಿ ಗುಣಮುಖರಾಗಿ ಆರೋಗ್ಯವಾಗಿ ಮನೆಗೆ ಬಂದಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಚಾರದಲ್ಲಿ ಏನಂತಂದರೆ, ನನ್ನ ಒಳಗಡೆನೇ ಆರೋಗ್ಯ ಸಮಸ್ಯೆ ಇದ್ದರೂ ಅದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ನಾನು ಸುಮಾರಾಗಿ ಜಾಸ್ತಿ ನೋಡೋದು ಯೂಟ್ಯೂಬಲ್ಲಿ ಅಂತಂದರೆ ರಾಯರ ಮಹಿಮೆ, ಪವಾಡಗಳು ಮತ್ತು ಪರಿಮಳ ಗ್ರಂಥ ಚಿಂತನೆ, ಈ ಥರ ವಿಡಿಯೋಸ್ ನಾನು ಜಾಸ್ತಿ ನೋಡ್ತಾ ಇರೋ ಸಂದರ್ಭದಲ್ಲಿ ಕೆಲವೊಂದು ಟೈಮಲ್ಲಿ ನಾನು ಸರ್ಚ್ ಮಾಡ್ದೇ ಕೆಲವು ಆರೋಗ್ಯದ ಬಗ್ಗೆ ಸಮಸ್ಯೆ ಇದ್ರ ಬಗ್ಗೆ ವಿಡಿಯೋಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಈ ಥರ ಅಂತ ನಾನು ವಿಚಾರ ಅಂದ್ಕೊಂಡಾಗ ನಾನು ಡಾಕ್ಟ್ರ್ ಹತ್ರ ಹೋಗಿ ನೋಡೋಣ, ಕನ್ಸಲ್ಟ್ ಮಾಡೋಣ ನನ್ನ ಹೆಲ್ತ್ ಬಗ್ಗೆ ಅಂತ ನಾನು ಡಾಕ್ಟ್ರ್ ಕನ್ಸಲ್ಟ್ ಮಾಡಿದಾಗ ನನ್ನಲ್ಲೂ ಕೂಡ ಒಂದು ಆರೋಗ್ಯ ಸಮಸ್ಯೆ ಅನ್ನೋದಿತ್ತು. ಡಾಕ್ಟ್ರ್ ಹೇಳಿದ್ರು, ಇದಕ್ಕೆ ಟ್ರೀಟ್ಮೆಂಟು ಈಗಲೇ ತೊಗೊಳ್ಳೇಬೇಕು, ಇಲ್ಲಾಂದರೆ ಮುಂದೆ ನಿಮಗೆ ಆರೋಗ್ಯ ಸಮಸ್ಯೆ ತುಂಬ ವಿಪರೀತ ಆಗುತ್ತೆ, ನಿಮಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಆ ಟೈಮಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅಂದರೂ ಕೂಡ ನಮ್ಮಲ್ಲಿ ಅಷ್ಟೊಂದು ಹಣದ ಅವಶ್ಯಕತೆ ಇದೆ, ಹಣದ ಪ್ರಾಬ್ಲಮ್ ಇತ್ತು ನಮಗೆ ದುಡ್ಡಿಂದು. ಅದೆಲ್ಲವೂ ಕೂಡ ಏನೋ ರಾಯರ ಎಲ್ಲವೂ ಕೂಡ ಕಷ್ಟ ಏನಂತಾರೆ ಮಂದಿನ ರೀತಿಯಲ್ಲಿ ಎಲ್ಲವೂ ಕೂಡ ನಮಗೆ ಬಗೆಹರಿಸಿದ್ದಾರೆ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಅದು ಹೇಗೆ ದುಡ್ಡು ಅಡ್ಜಸ್ಟ್ ಆಯಿತು ನನ್ನ ಟ್ರೀಟ್ಮೆಂಟ್ಗೆ, ಅದೆಲ್ಲವೂ ರಾಯರ ಮಹಿಮೆ. ನನ್ನ ಜೀವನದಲ್ಲಿ ನನಗೂ ಕೂಡ ಆರೋಗ್ಯವನ್ನು ಕೊಟ್ಟು ನನ್ನ ಕಾಪಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಮತ್ತು ಇವಾಗ ಮನೆಯಲ್ಲಿ ತುಂಬ ನೆಮ್ಮದಿ ಶಾಂತಿ ವಾತಾವರಣ ಇದೆ. ಎಲ್ಲವೂ ಕೂಡ ರಾಯರ ದಯೆಯಿಂದ ಯಾವುದೇ ರೀತಿ ಸಮಸ್ಯೆ ಇಲ್ದಿರ ಎಲ್ಲ ರಾಯರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ರಾಯರ ನಾಮಲೇಖನವನ್ನು ಬರೆಯೋದ್ರಿಂದ ನಮ್ಮ ಮನೆಯವರು ಕೂಡ, ನಾನು ಕೂಡ ರಾಯರ ನಾಮಲೇಖನ ಬರಿತೀನಿ ಅಂತ ಅವರು ಕೂಡ ನನ್ನ ಜೊತೆಗೂಡಿದ್ದಾರೆ. ಹೀಗಾಗಿ ನಾವು ರಾಯರ 10 ಲಕ್ಷ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರಿಬೇಕಂತ ಸಂಕಲ್ಪ ಮಾಡಿದ್ವಿ. ಇದೆಲ್ಲವೂ ಕೂಡ ರಾಯರ ಆಶೀರ್ವಾದದಿಂದ ಸಾಧ್ಯ ಆಗುತ್ತೆ, ನಮ್ಮಿಂದ ಅವರೇ ಮಾಡಿಸ್ತಾರೆ ಅಂತ ನಂಬಿದ್ದೀವಿ. ನೀವು ಕೂಡ ಎಲ್ಲರೂ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಮಾಡಿ ರಾಯರ ಕೃಪೆಗೆ ನೀವು ಪಾತ್ರರಾಗಿ ಅಂತ ನಾನೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಶ್ರೀ ಕೃಷ್ಣ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಪ್ರಿಯಾ ರಾಘವೇಂದ್ರ ಇವರು ಗುರುರಾಯರ ಭಕ್ತಿಯಿಂದ ಅನೇಕ ಸಾಧನೆಗಳನ್ನು ಮಾಡಿಕೊಂಡು ಗುರುರಾಯರ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವುದರಿಂದ ನಮ್ಮ ಸಂಸ್ಥೆಯಿಂದ ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾದ ಆಯುಷ್ಯ ಆರೋಗ್ಯಗಳನ್ನು ನೀಡಿ ಅನುಗ್ರಹವನ್ನು ಉಂಟು ಮಾಡಲಿ. ನೀವು ಕೂಡ ಇದರಂತೆ ರಾಯರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.